Sir, complaint ನಾವು ಈ ಥರ ಹುಡುಗಿ ಸೂಸೈಡ್ ಆಯಿತು, ಆಮೇಲೆ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾಳೆ because of dowry harassment. So ಅದು ಆ ರೀತಿಯೇ ಅದೇ ಕಂಪ್ಲೇಂಟ್ ಕೊಟ್ಟಿರೋದು ಸರ್. ಲಿಟ್ರಲಿ ಇದು ಡೌರಿ ಹರಾಸ್ಮೆಂಟೇ ಸರ್. ಮದುವೆ ಆಗಿ ನಾವು ಕಳಿಸ್ಕೊಟ್ಟಿದ್ದು ನೆಕ್ಸ್ಟ್ ದಿನದಿಂದನೇ ಅವನು ಶುರು ಮಾಡಿದ್ದಾನೆ ಎಲ್ಲ. ಮದುವೆಗೆ ಮುಂಚೆ ಏನೂ ಕೇಳಿಲ್ಲ, there was no demands. ಅವ್ರದ್ದು ಒಂದೇ ಡಿಮ್ಯಾಂಡು ಏನಂದರೆ, ನಮಗೆ ರಿಸೆಪ್ಷನ್ ನೀವು ಪ್ಯಾಲೇಸ್ ಗ್ರೌಂಡಲ್ಲಿ ಗ್ರ್ಯಾಂಡಾಗಿ ಮಾಡಿಕೊಡಿ ಅಂತ, ಮತ್ತು ನಿಮ್ಮ ಮಗುಗೆ ಏನು ನೀವು ಒಡವೆ ಕೊಡ್ತೀರಾ ಅದು ನಿಮ್ಮ ಇಷ್ಟ ಅಂತ ಹೇಳಿರ್ತಕ್ಕಂಥದ್ದು. ಬೇರೆ ಇನ್ನೇನು ಡಿಮ್ಯಾಂಡ್ಸ್ ಇಲ್ಲ. ಸೊ ಅದೇ ಡಿಮ್ಯಾಂಡ್ಸ್ನ ನಾವು ಫುಲ್ಫಿಲ್ ಮಾಡಿದ್ದೀವಿ. ಅವ್ರಿಗೆ ಕೇಳ್ದಂಗೆ ಪ್ಯಾಲೇಸ್ ಗ್ರೌಂಡಲ್ಲೇ ಮದುವೆ ಕಮ್ ಬೀಗ್ರೂಟನ ನಾವು ಗ್ರ್ಯಾಂಡಾಗೆ ಮಾಡಿಕೊಟ್ವಿ ಎಲ್ಲ ಅವ್ರು ಹೇಳ್ದಂಗೆ. ಮತ್ತು ಅವಳಿಗೆ ಒಡವೆನೂ ನಾವು ಒಂದು ಸೆಟ್ಟು ಎರಡು ಸೆಟ್ಟು ಕಳಿಸ್ಕೊಟ್ಟಿದ್ದೀವಿ ಆಲ್ರೆಡಿ. ಅದಾದಮೇಲೂ ಅವ್ನು ಇನ್ನೂ ಏನೇನು ಕೊಡ್ತಾರೆ ಒಡವೆ, ಮದುವೆ ಆಗಿದ್ದು ನೆಕ್ಸ್ಟ್ ದಿನನೇ ಏನೇನು ಕೊಡ್ತಾರೆ ಒಡವೆ, ನಿಮ್ಮ ಮನೇಲಿ ಸೈಟ್ ಏನು ಬರುತ್ತೆ ನಿನಗೆ, ನಿಮ್ಮ ಅಮ್ಮ ಕಡೆಯಿಂದ ಆಸ್ತಿಯಲ್ಲಿ ಏನು ಬರುತ್ತೆ, ಅಪ್ಪನ ಕಡೆಯಿಂದ ಏನು ಬರುತ್ತೆ.
ಅಲ್ಲ, ಈಗ ಮದುವೆ ಆದ್ಮೇಲೆ ಅವ್ರು ಏನೇನು ಕೇಳಿದ್ರೆ ಈಗ ಎಷ್ಟು ವರ್ತಿಂದ ಏನೇನು ಕೊಟ್ಟಿದ್ದೀರಾ ಅವ್ರಿಗೆ ನೀವು?
ಸರ್
ಏನು ಡಿಮ್ಯಾಂಡ್ ಮಾಡಿದ್ರು ನೀವೇನು ಕೊಟ್ಟಿದ್ರೆ ಬ್ಯಾಲೆನ್ಸ್ ಇತ್ತಾ ಅಥವಾ ಏನು?
ಸರ್ ಅವ್ರ ಡಿಮ್ಯಾಂಡೇ ಇಲ್ಲ ಅವ್ರದ್ದು.
ಅಲ್ಲ ಅಲ್ಲ, ಈಗ ಮದುವೆ ಆದ್ಮೇಲೆ ಒಡವೆ ತಗೊಂಬ, ಹಣ ತಗೊಂಬ ಅಂತ ಕೇಳಿದಾಗ ನೀವು ಎಷ್ಟು ವರ್ತಿಂದ ಕೊಟ್ಟಿದ್ದೀರಾ ಒಡವೆ ಎಲ್ಲ ಅಂತ?
ಹೌದು, ಒಡವೆ ವರ್ತು ನನಗೆ,
2-3 ಸೆಟ್ ಇದೆ ಸರ್ ಅವ್ರ ಹತ್ರ ಇದೆ ಸರ್, ಇದೆ.
ಒಡವೆ ವರ್ತು ನನಗೆ ಗೊತ್ತಿಲ್ಲ, ಅದು ಅವರು ನಮ್ಮ ಅಣ್ಣ ಮತ್ತು ಅತ್ತಿಗೆಗೆ
ಹ್ಮ್.
ಸರ್ ಆಕ್ಚುಲಿ ಸುಸ್ತಾನು
ಓಕೆ.
ಗೊತ್ತು ಏನು ಕೊಟ್ಟಿದ್ದಾರೆ ಅಂತ.
ಕಳ್ಸೋವಾಗ ಕೊಡ್ಬೇಕು ಅಂತ ಇದ್ದೀವಿ.
ಹ್ಮ್.
ಬಟ್ ಇನ್ನೂ ಕೊಡಬೇಕು ಅಂತ ಇತ್ತು ಇವರಿಗೆ, ಅಂದರೆ ಇನ್ನೂ ಕೊಡಬೇಕಂತ ಅದು ಡಿಮ್ಯಾಂಡಲ್ಲ, ಇವ್ರು ಸ್ವಂತ ಇದರಿಂದ ಕೊಡಬೇಕಂತಿದ್ದಿದ್ದು. ಬಟ್ ಆದರೆ ಅವ್ನ ಡಿಮ್ಯಾಂಡು ಏನೇನು ಕೊಡ್ತಾರೆ, ಇನ್ನೂ ಏನು ಮಾಡ್ತಾರೆ, ಕಾರು, ಮತ್ತು ನಿನ್ನ ಹೆಸರಿಗೆ ಏನೇನು ಬರ್ತಾ ಇದೆ, ಆಸ್ತಿ ಏನು ಬರುತ್ತೆ, ಸೈಟ್ ಏನು ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಈ ಥರ ಅವನು ಚಿತ್ರಹಿಂಸೆ
ಹಲೋ. ಹಾಂ.
ಇಂಥದೇ ಕಾರ್ ಬೇಕಂದ್ರೆ ಡಿಮ್ಯಾಂಡ್ ಮಾಡಿದ್ರಾ ಅಥವಾ
ಕೊಟ್ಟಿದ್ದಾನೆ.
ಬೈಟ್ ಹೋದ ನಾನು.
ಹೇಗೆ?
ಇನೋವಾ ಕಾರು ಇವ್ರ ಹತ್ರ ಇದೆ ಸರ್, ಅದೇ ಕಾರು, ಆ ಕಾರು ಇನೋವಾ ಕಾರು ಯಾವಾಗ ಕೊಡ್ತಾರೆ, ನನಗೆ ಯಾವಾಗ ಕೊಡ್ತಾರೆ, ನಿನಗೆ ಯಾವಾಗ ಕೊಡ್ತಾರೆ ಅನ್ನೋದು ಅವ್ನ ಡಿಮ್ಯಾಂಡು ಅದೊಂದು. ಮತ್ತು ಈಗ ಮದುವೆ ಆಗಿ ಒಂದು ಸಹಜ, ಮದುವೆ ಆದಮೇಲೆ ಒಂದು ದೊಡ್ಡವ್ರು ಕೇಳೇ ಕೇಳ್ತಾರೆ ಏನೋ ಗುಡ್ ನ್ಯೂಸು ಏನೋ ಅಂತ. ಸರ್, ಅದು ಆ ಮೂಮೆಂಟೇ ಇಲ್ಲ.
ಕ್ಯಾಮ್ರಾ.
ಒಂದು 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 ಅದು ಒಂದು ಮದುವೆ ಆದಾಗಿಂದನೂ ಅವನು ಯಾವುದೇ ಕಾರಣಕ್ಕೂ ಅವ್ರ ಮಧ್ಯೆ ಒಂದು ಫಿಸಿಕಲ್ ಇಂಟಿಮೆಸಿನೇ ಇಲ್ಲ. ಯಾವಾಗೆಲ್ಲ ನಮ್ಮ ಹುಡುಗಿ ಏನಾದ್ರು ಅಪ್ರೋಚ್ ಮಾಡಬೇಕಾದ್ರೆ ಇಲ್ಲ ಇವತ್ತಿಲ್ಲ, ಇಂಟ್ರೆಸ್ಟ್ ಇಲ್ಲ, ಇವತ್ತಿನ ದಿನ ಬೇಡ, ಮುಂದಿನ ದಿನ ಇಟ್ಕೊಳ್ಳೋಣ, ಈ ರೀತಿ ಅವನು ಪುಷ್ ಮಾಡ್ಕೊಂಡೇ ಬಂದಿದ್ದಾನೆ. ಅದು ಒಂಥರ ಮೆಂಟಲ್ ಹರಾಸ್ಮೆಂಟ್ ಅದು. ಸೊ ಪುಷ್ ಮಾಡ್ತಾ ಮಾಡ್ತಾ ಈ ರಿಸೆಪ್ಷನ್ ಆಗ್ಬಿಡ್ಲಿ, ರಿಸೆಪ್ಷನ್ ಆದಮೇಲೆ ಇಟ್ಕೊಳ್ಳೋಣ ನಮ್ಮದು. ಅದಾದಮೇಲೆ ಹನಿಮೂನಿಗೆ ಶಿಫ್ಟ್ ಮಾಡ್ದ ಇದನ್ನು ಹನಿಮೂನ್ ಆದಮೇಲೆ. ಸೊ ಯಾವಾಗ ಅದೆಲ್ಲ ಎಲ್ಲೂ ಆಗಿಲ್ಲ ಅಂತ ಗೊತ್ತಾದಾಗ ನಮ್ಮ ಹುಡುಗಿ ಅಲ್ಲಿ ತನಕನೂ ಏನು ಹೇಳಬೇಡ ಅಂತ ಹೇಳಿದ್ದ. ಯಾವಾಗ ಹನಿಮೂನಲ್ಲೂ ಏನು ಅವ್ರ ಮಧ್ಯೆ ಒಂದು ಫಿಸಿಕಲ್ ಇಂಟಿಮಸಿ ಅನ್ನೋದೇ ಶುರುವಾಗಿಲ್ಲ ಅಂದಾಗ ಆ ಹುಡುಗಿ ಬಂದ್ಬಿಟ್ಟು ಎಲ್ಲ ಹೇಳಿದ್ದಾಳೆ, ಈ ರೀತಿ ಬರೀ ಒಡವೆಗಳು, ಬರೀ ಅವನು ಏನು ತರ್ತೀಯ, ಏನು ಆಸ್ತಿ ಕೊಡ್ತಾರೆ, ಏನು ಮಾಡ್ತೀರಾ, ಇದನ್ನೇ ಬಿಟ್ಟು ಬರೇ ನನ್ನ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ. ಹೋದರೆ ಅಕಸ್ಮಾತ್ ಏನಾದ್ರು ರೂಮ್ಗೆ ಏನಾದರೂ ಹೋದರೆ ಇವಳೇನಾದರೂ ಲ್ಯಾಚ್ ಮಾಡಿ, ಲ್ಯಾಚ್ ಮಾಡಬಾರ್ದು, ರೂಮೆಲ್ಲ ಲ್ಯಾಚ್ ಮಾಡಬಾರ್ದು, ಬರೀ ಇದೆ ಸರ್ ಒಂದು, ಬರೀ ಇದೆ, ಬರೀ ಈ ಥರ ಹರಾಸ್ಮೆಂಟ್ ಮಾಡಿ ಮಾಡಿ.
ಮದುವೆ ಆದಮೇಲೆ ಸೂರಜ್ ಮತ್ತು ಗಾನವಿ ನಿಮ್ಮ ಮನೆಗೆ ಬಂದಿದ್ರಾ? ನಿಮ್ಮ ಹತ್ರ
ಅಲ್ಲ, ನಮ್ಮನೆಗೆ ನಾವು ಊಟಕ್ಕೆ ಕರೆದಿದ್ವಿ, ಅವ್ರು ಬಂದಿದ್ರು ನಮ್ಮ ಮನೆಗೂ ಬಂದು, ಮದುವೆ ಆದಮೇಲೆ ಸಹಜ ಹೊಸ ಮದುವೆ ಹೆಣ್ಣು ಗಂಡು ಅಂತ ಊಟಕ್ಕೆ ಕರೆದಿದ್ವಿ, ಬಂದಿದ್ದರು. ಆವಾಗ ನಾನು ಮಾತಾಡಿದ್ದೀನಿ, ಅಂದರೆ ನಾನು ಕ್ಯಾಶುವಲಾಗಿ ಎಲ್ಲರೂ ಕೇಳ್ದಂಗೆ ಎಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ ಹನಿಮೂನ್ಗೆ ಅಂತಲೂ ಕೇಳಿದ್ದೆ ನಾನು. ಕೇಳಿದಾಗ ಅವರು ಇನ್ನೂ ಸ್ವಲ್ಪ ಡೈಲಮ ಇದೆ ಅಂತ ಹೇಳಿದರೆ, ನಾನು ಅಂದೆ ಇಲ್ಲ, ಇದು ಒಳ್ಳೆಯ ಲೊಕೇಶನ್, ನೀವು ಮಾಲ್ಡೀವ್ಸ್ಗೆ ಪ್ಲ್ಯಾನ್ ಮಾಡಿ, ನಿಮಗೇನು ವೀಸಾ ಅದು ಬೇಕಾಗಿಲ್ಲ, ನಿಮಗೆ ಆನ್ ಅರೈವಲ್ ವೀಸಾ ಸಿಗುತ್ತೆ ಮಾಡಿ ಅಂದಾಗ, ಇಲ್ಲ ನಾ ಮಾಲ್ಡೀವ್ಸು ಬೇಡ, ಶ್ರೀಲಂಕಾಗೆ ಹೋಗ್ತಾ ಇದ್ದೀವಿ ಅಂತ. ಶ್ರೀಲಂಕಾ ಲಾಸ್ಟಲ್ಲಿ ಇಟ್ಕೊಳ್ಳಿ, ಬೇರೆ ಇನ್ನೂ ಬೇರೆ ಡೆಸ್ಟಿನೇಷನ್ಸಲ್ಲಿ ಇನ್ನೂ ಬ್ಯೂಟಿಫುಲ್ ಆಗಿರೋ ಡೆಸ್ಟಿನೇಷನ್ಸ್ ಇದೆ, ಯಾಕೆ ಪ್ಲ್ಯಾನ್ ಮಾಡ್ತಾ ಇಲ್ಲ ನೀವು ಬಾಲಿ ಅಥವಾ ಲಾವೋಸ್ ಅಟ್ಲೀಸ್ಟ್ ಟ್ರೈ ಮಾಡ್ಬೋದಲ್ಲ ಅಂದಾಗ ಅವನು ಇಲ್ಲ ನಾನು ಬಾಲಿ, ನಾನು ಬ್ಯಾಚುಲರೇಟಿಗೆ ಹೋಗಿದ್ದೆ ಬಾಲಿಗೆ ಅಂತಂದ. ಶ್ರೀಲಂಕಾ ಏನೋ ಪ್ಲ್ಯಾನ್ ಮಾಡ್ತಿದ್ದೀವಿ ಅಂದ. ಅದನ್ನ ಅಂದ್ಬಿಟ್ಟು ಶ್ರೀಲಂಕಾದಲ್ಲಿ ಈಗ ಸ್ವಲ್ಪ ಇದು ಫ್ಲಡ್ಸು ಅದು ಇದು ನಡೀತಾ ಇದೆ, ಸೊ ಹಾಗಾಗಿ ಅದನ್ನು ಪೋಸ್ಟ್ಪೋನ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ದ. ಅದೇ ಟೈಮ್ಗೆ ನನ್ನ ಕಸಿನ್ ಒಬ್ಬ ಶ್ರೀಲಂಕಾದಲ್ಲೇ ಅವನು ಟ್ರಿಪ್ ಮಾಡಿದ್ದ. ಅವನಿಗೆ ನಾನು ಅವ್ರ ಎದುರುಗಡೆನೇ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಶ್ರೀಲಂಕಾದಲ್ಲಿ ಸಿಚುವೇಶನ್ ಹೆಂಗಿದೆ, ನೀನು ಅಲ್ಲೇ ಇದ್ದ ಅವನು, ಶ್ರೀಲಂಕಾದಲ್ಲಿ ಏನು ಈಗೇನು ಸಮಸ್ಯೆ ಇಲ್ಲ, ಫ್ಲಡ್ಸ್ ಎಲ್ಲ ಏನಿತ್ತು ಅದಾಗೋಯ್ತು, ಕೊಲಂಬೋಲಂತೂ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿರ್ಬೋದು ಅಂತಂದ. ನಾನು ಅವಾಗ ಇಮಿಡಿಯೇಟಾಗಿ ಅವ್ನಿಗೆ ಹೇಳಿದೆ, ಅಲ್ಲಿ ನಮ್ಮ ಮನೆಗೆ ಬಂದಿದ್ದಾಗ ಅವ್ರಿಬ್ಬರಿಗೂ ಹೇಳಿದೆ, ಗಂಡು ಹೆಣ್ಣಿಗೆ, ಏಯ್ ಶ್ರೀಲಂಕಾ ಏನು ಸಮಸ್ಯೆ ಇಲ್ಲ, ನೀವು ಹೋಗೋದಕ್ಕೆ ಇನ್ನೂ 2 ವೀಕ್ಸ್ ಟೈಮ್ ಇದೆ, ಅಷ್ಟರಲ್ಲಿ ಇನ್ನೂ ಏನೂ ಇರೋದಿಲ್ಲ ಅಂತೆಲ್ಲ ಹೇಳಿದ್ದೆ. ಆದರೂ ಅವನು ಆ ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ. ಹೌದಾ ನೋಡೋಣ ಅನ್ನೋ ರೀತಿಯಲ್ಲೇ ಇದ್ದ. ಸೊ ಕ್ಲಿಯರಾಗಿ ಅವ್ನಿಗೇನಂದರೆ ಒಂದು ಆ ಒಂದು ಇಂಟ್ರೆಸ್ಟು, ಆ ಒಂದು ಸಂಸಾರ ಶುರು ಮಾಡಬೇಕು, ಒಂದು ಪ್ರೀತಿ, ಗಂಡ ಹೆಂಡತಿ ಅನ್ನೋದು ಭಾವನೆನೇ ಇರಲಿಲ್ಲ ಅಂತ ನನಗೆ ಈಗ ರಿಯಲೈಸ್ ಆಗ್ತಿದೆ ಅದು. ಅದನ್ನ ನೆನೆಸ್ಕೊಂಡಾಗ ಇದನ್ನು.
ಸರ್, ಈಗ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್? ಈಗ ಎಷ್ಟು ಜನರ ಮೇಲೆ, ಯಾರ್ಯಾರು ಅಂತ
ಹಾಂ,
ಸರ್ ಕಂಪ್ಲೇಂಟು ಅವರ ಸೂರಜ್ ಮೇಲೆ, ಅಂದರೆ ಗಾನವಿ ಅವರ ಹಸ್ಬೆಂಡ್ ಸೂರಜ್,
ಹೆಸರು?
ಬೈಟ್ ತಗೊಳ್ತಾ ಇದ್ದೀನಿ.
ಸೂರಜ್ ಅವ್ರ ಅಮ್ಮ ಮತ್ತು ಸೂರಜ್ ಅವ್ರ ಅಣ್ಣ, ಇವ್ರು 3 ಜನ ಮೇಲೆ ಕಂಪ್ಲೇಂಟ್ ಆಗಿದೆ sir.
Allegation ಏನೇ ಸರ್ ಈಗ?
Allegation purely dowry harassment, literally dowry harassment
Sir, ಈಗ ಅವ್ರು ಪತ್ತೆ ಆಗಿದ್ದಾರಾ ಅಥವಾ ಎಲ್ಲಿ?
sir. Abscond ಆಗಿದ್ದಾರೆ ಸರ್ ಅವರು. ನಾವು ಅದು ಯಾವಾಗಿದ್ದೀವಿ, ಇವಳು ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು, ನಮ್ಮ ಅಣ್ಣ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಹೇಳೋದು ಈ ಥರ ಹಿಂಗೇನೋ ಆಗಿದೆ ಅಂತ ಹೇಳೋದನ್ನು ಅವನು ಅವಾಗ ಅದಾದಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡಿರೋದವರು. ಸ್ವಿಚ್ ಆಫ್ ಮಾಡ್ಕೊಂಡವರು ಇಡೀ 3 ಜನ ಅವ್ರ ಫ್ಯಾಮಿಲಿ ಯಾರೂ ಸ್ವಿಚ್ ಆನೇ ಮಾಡ್ಕೊಂಡಿಲ್ಲ. ನಾವು ಮೊನ್ನೆಯಿಂದ ಟ್ರೈ ಮಾಡ್ತಾನೆ ಇದ್ದೀವಿ, ಎಲ್ಲ ಸ್ವಿಚ್ ಆಫ್ ಫೋನ್ಗಳು. ಆಮೇಲೆ ಮನೆ ಹತ್ರನೂ ಹೋಗಿದ್ವಿ, ಮನೇಲಿ ಇದ್ದಾರೆ ಏನೋ ಸ್ವಿಚ್ ಆಫ್ ಮಾಡಿದ್ರು ಅಂತ ಮನೆ ಹತ್ರನೂ ಯಾರೂ ಇರಲಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಈ ಕರೆಂಟ್ ಸ್ಟೇಟಸ್ ಏನಂತ ಗೊತ್ತಿಲ್ಲ, ಬಟ್ ಟಿಲ್ ನಾವು 3 ದಿನ ಆಗಿದೆ ಇನ್ಸಿಡೆಂಟ್ ಆಗಿ. 3 ದಿನದಿಂದನೂ ಅವ್ರು ಯಾರು ಕಾಂಟ್ಯಾಕ್ಟಿಗಿಲ್ಲ, ಸಿಗ್ತಿಲ್ಲ ಸರ್.
ಓಕೆ.
ಸರಿ, ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಕಾರ್ತಿಕ್, ನಾನು ಹುಡುಗಿಗೆ ಚಿಕ್ಕಪ್ಪ ಆಗಬೇಕು ಸರ್.
ಏನಾಗಬೇಕು?
Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.